ಹೆಲೋ ಸ್ನೇಹಿತರೆ, ಈತನನ್ನು ನೀವು ನೋಡಿರಬಹುದು, ಇಲ್ಲವೇ ಕಳೆದೆರಡು ದಿನಗಳಿಂದಲೂ ಕೂಡ ಈತನ ಹೆಸರನ್ನು ಕೇಳಿರಬಹುದು. ಗೊತ್ತಿಲ್ಲದಿದ್ದರೆ ಹೇಳ್ತೇನೆ ಕೇಳಿ. ಈತನ ಹೆಸರು ರಣವೀರ್ ಅಲಹಾಬಾದಿಯಾ ಅಂತ. ಈತ ಖ್ಯಾತ ಯೂಟ್ಯೂಬರ್ ಹಾಗೂ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಕೂಡ ಹೌದು. ಇದಲ್ಲದೆ ಈತ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಮತ್ತು ಈತ ಬಾಲಿವುಡ್, ಹಾಲಿವುಡ್ ವಿವಿಧ ಸೆಲೆಬ್ರಿಟಿಗಳು, ಜ್ಯೋತಿಷಿಗಳು ಸೇರಿದಂತೆ ವಿವಿಧ ರೀತಿಯ ಕ್ಷೇತ್ರಗಳ ಗಣ್ಯ ವ್ಯಕ್ತಿಗಳ ಸಂದರ್ಶನವನ್ನು ಕೂಡ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿ. ಬಿಯರ್ ಬೈಸೆಪ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಮುಖಾಂತರ ಫೇಮಸ್ ಆದಂತಹ ಈತ ಅದೇ ಹೆಸರಿನಿಂದಲೇ ಪ್ರಸಿದ್ಧಿಯನ್ನು ಕೂಡ ಗಳಿಸ್ತಾನೆ. ಈ ಸೋಷಿಯಲ್ ಮೀಡಿಯಾ ಬಳಸ್ತಾ ಇರ್ತಕ್ಕಂತಹ ಬಹುತೇಕ ಜನರಿಗೆ ಈ ರಣವೀರ್ ಅಲಹಾಬಾದಿಯಾ ಎಂಬಾತನ ಪರಿಚಯ ಇದ್ದೇ ಇರುತ್ತೆ. ಈಗ ಈತನ ಬಗ್ಗೆ ಯಾಕೆ ಮಾತು ಅಂತ ನೋಡಿದರೆ, ಈತನ ಮೇಲೆ ಕಂಪ್ಲೇಂಟ್ ಆಗಿದೆ. ಯಾರ ಮೇಲಾದ್ರೂ ಸುಮ್ಮನೆ ಕಂಪ್ಲೇಂಟ್ ಆಗುತ್ತಾ? ಇಲ್ಲ. ಹಾಗಾದರೆ ಈತ ಏನು ತಪ್ಪು ಮಾಡಿದ್ದಾನೆ ಅಂತ ಈತನ ಮೇಲೆ ಕಂಪ್ಲೇಂಟ್ ಆಯಿತು ಅಂತ ನೋಡೋದಾದರೆ, ಮಹಾರಾಷ್ಟ್ರದಲ್ಲಿ ಯೂಟ್ಯೂಬರ್ಗಳು ಸೇರಿ ನಡೆಸುವಂತಹ ಒಂದು ಪ್ರೋಗ್ರಾಮ್ ಇರುತ್ತೆ ಸ್ನೇಹಿತರೆ. ಅದರ ಹೆಸರು ಇಂಡಿಯಾ ಗಾಟ್ ಲ್ಯಾಟೆಂಟ್ ಎಂದು. ಇಂಡಿಯಾ ಗಾಟ್ ಟ್ಯಾಲೆಂಟ್ ಅನ್ನೋ ಒಂದು ಪ್ರಸಿದ್ಧವಾದಂತಹ ರಿಯಾಲಿಟಿ ಶೋ ಇರುತ್ತೆ ಸ್ನೇಹಿತರೆ. ಅದರ ಒಂದು ಹೆಸರನ್ನು ಸ್ವಲ್ಪ ಬದಲಾವಣೆ ಮಾಡಿ ಇವರು ಒಂದು ಕಾಮಿಡಿಯ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಾರೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ವಿಚಾರಕ್ಕೆ ಈಗ ಎಲ್ಲೆಡೆ ವ್ಯಾಪಕವಾಗಿ ಆಕ್ರೋಶ ವ್ಯಕ್ತವಾಗಿದ್ದು, ಈತನ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಈತ ಅಂಥದ್ದೇನು ಮಾತನಾಡಿದ್ದಾನೆ ನೋಡೋಣ ಬನ್ನಿ. ಹಾಸ್ಯ ನಟ ಸಮಯ್ ರೈನಾ ಅವರು ನಡೆಸಿಕೊಡ್ತಕ್ಕಂತಹ ಕಾರ್ಯಕ್ರಮದಲ್ಲಿ ತೀರ್ಪುಗಾರನಾಗಿದ್ದ ಈ ರಣವೀರ್ ಅಲಹಾಬಾದಿಯ ಸ್ಪರ್ಧಿಯೊಬ್ಬನನ್ನು ಕುರಿತು ಈ ರೀತಿ ಹೇಳ್ತಾನೆ: ಜೀವನದುದ್ದಕ್ಕೂ ನಿಮ್ಮ ತಂದೆ ತಾಯಿ ಮಾಡುವಂತಹ ಲೈಂಗಿಕ ಕ್ರಿಯೆಯನ್ನು ನೋಡುತ್ತಲೇ ಇರುತ್ತೀರಾ ಅಥವಾ ನೀವು ಕೂಡ ಅವರೊಂದಿಗೆ ಸೇರಿ ಭಾಗವಹಿಸಿ ಶಾಶ್ವತವಾಗಿ ಅದನ್ನು ನಿಲ್ಲಿಸುತ್ತೀರಾ ಎಂದು ಕೇಳಿದ್ದಾನೆ. ಇನ್ನು ಈ ಒಂದು ಪ್ರಶ್ನೆಯನ್ನು ಕೇಳಿದಂತಹ ಯುವಕ ತಲೆ ತಗ್ಗಿಸಿ ನಿಂತಿದ್ದರೆ, ಇನ್ನುಳಿದ ನಾಚಿಕೆಗೆಟ್ಟ ಇತರೆ ತೀರ್ಪುಗಾರರು ಚಪ್ಪಾಳೆ ತಟ್ಟಿ ಅದನ್ನೇ ಅತೀ ದೊಡ್ಡ ಹಾಸ್ಯ ಎಂಬಂತೆ ನಕ್ಕಿದ್ದರು. ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದ್ದಲ್ಲದೆ ಈತನ ವಿರುದ್ಧ ಎಲ್ಲೆಡೆ ಭಾರೀ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ಅಶ್ಲೀಲ ವಿಷಯವನ್ನು ರಚಿಸಿ ಪ್ರಸಾರ ಮಾಡಿದ ಆರೋಪದ ಮೇಲೆ ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯಾ ಮತ್ತು ಈತನ ಜೊತೆಗಿದ್ದಂತಹ ಸಮಯ್ ರೈನಾ ಮತ್ತು ಇತರ ಹಲವು ಕಲಾವಿದರ ವಿರುದ್ಧ ಮಹಾರಾಷ್ಟ್ರ ಸೈಬರ್ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇದಲ್ಲದೆ ಶಿವಸೇನೆಯ ಮುಖ್ಯಸ್ಥರು ಮತ್ತು ಮಹಾರಾಷ್ಟ್ರ ಮಹಿಳಾ ಆಯೋಗ ಮತ್ತು ಅಸ್ಸಾಂನ ಮುಖ್ಯಮಂತ್ರಿ ಸೇರಿದಂತೆ ಇನ್ನಿತರ ಹಲವಾರು ಸಂಘಟನೆಗಳು ಈ ಒಂದು ಘಟನೆಯನ್ನು ವ್ಯಾಪಕವಾಗಿ ಟೀಕಿಸಿ ದೂರು ನೀಡಿದ್ದಾರೆ.
ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ರಣವೀರ್ ಅಲಹಾಬಾದಿಯ ಇದೀಗ ಕ್ಷಮೆಯಾಚಿಸಿದ್ದಾರೆ. ಕ್ಷಮೆಯಾಚಿಸಿರುವ ವಿಡಿಯೋದಲ್ಲಿ ಈತ, ನನ್ನ ಕಾಮೆಂಟ್ ಅನುಚಿತವಾಗಿರಲಿಲ್ಲ, ಅದು ತಮಾಷೆಯೂ ಕೂಡ ಆಗಿರಲಿಲ್ಲ, ನಾನು ಹಾಸ್ಯದಲ್ಲಿ ಪರಿಣಿತನಲ್ಲ, ಕ್ಷಮಿಸಿ ಎಂದು ಹೇಳಲು ನಾನು ಇಲ್ಲಿದ್ದೇನೆ. ಏನಾಯಿತು ಎಂಬುದರ ಹಿಂದೆ ನಾನು ಯಾವುದೇ ಸಂದರ್ಭ ಅಥವಾ ಸಮರ್ಥನೆಯನ್ನು ನೀಡುವುದಿಲ್ಲ. ನನ್ನ ಕಡೆಯಿಂದ ತಪ್ಪಾಗಿದೆ. ನಾನು ಹೇಳಿದ್ದಕ್ಕೆ ಯಾವುದೇ ನೆಪ ಹೇಳುವುದಿಲ್ಲ. ನಾನು ಕ್ಷಮೆಯಾಚಿಸುತ್ತೇನೆ ಎಂದಿದ್ದಾರೆ. ಸ್ನೇಹಿತರೆ, ಸಾಮಾಜಿಕ ಜವಾಬ್ದಾರಿ ಎಂಬುದು ಇತ್ತೀಚಿನ ದಿನಗಳಲ್ಲಿ ಮಾಯವಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಪ್ರಸಿದ್ಧಿ ಪಡೆಯುತ್ತಿದ್ದಂತೆಯೇ ಕೆಲವು ವ್ಯಕ್ತಿಗಳು ತಮ್ಮ ನಾಲಗೆಯನ್ನು ಹರಿಬಿಡಲು ಪ್ರಾರಂಭಿಸುತ್ತಾರೆ. ಈತನೇ ಮೊದಲೇನಲ್ಲ, ಈತನ ಹಾಗೆ ಇನ್ನೂ ಹತ್ತು ಹಲವಾರು ಜನರು ಕಾಮಿಡಿ ಮಾಡುವ ಒಂದು ನೆಪದಲ್ಲಿ ಲೈಂಗಿಕ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸುವುದಲ್ಲದೆ ಅಸಹ್ಯಕರ ಎನಿಸುವಂತಹ ರೀತಿಯಲ್ಲಿ ಬಗೆ ಬಗೆಯ ತಮ್ಮದೇ ಆದಂತಹ ಕೆಟ್ಟ ಕೆಟ್ಟ ಜೋಕ್ಗಳನ್ನು ಮಾಡಿ ನಗುವುದನ್ನು ಕೂಡ ನಾವು ಕಾಣಬಹುದಾಗಿದೆ. ಕನ್ನಡದ ಕೆಲವು ರಿಯಾಲಿಟಿ ಶೋಗಳೇನು ಇದರಿಂದ ಹೊರತಾಗಿಲ್ಲ ಬಿಡಿ. ತಾವು ನಡೆಸಿಕೊಡ್ತಾ ಇರ್ತಕ್ಕಂತಹ ಕಾರ್ಯಕ್ರಮವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ನೋಡುತ್ತಾರೆ. ತಮ್ಮಿಂದ ಇಂದಿನ ಪೀಳಿಗೆಗೆ ಕೆಟ್ಟ ರೀತಿಯ ಸಂದೇಶ ಹೋಗುತ್ತದೆ. ಇದರಿಂದಲೂ ಕೂಡ ಸಮಾಜದ ಹಾದಿ ತಪ್ಪುವ ಸಾಧ್ಯತೆ ಇರುತ್ತದೆ ಎಂಬುದನ್ನು ಈ ಒಂದು ವ್ಯಕ್ತಿಗಳು ಅರ್ಥವೇ ಮಾಡಿಕೊಳ್ಳುವುದಿಲ್ಲ ಸ್ನೇಹಿತರೆ. ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲದ ಈ ರೀತಿಯ ಜನರಿಗೆ ತಕ್ಕ ಪಾಠವನ್ನೇ ಕಾನೂನು ಕಲಿಸಬೇಕಾಗುತ್ತದೆ. ನಮ್ಮ ಭಾರತ ದೇಶದ ಸಂಪ್ರದಾಯ ಹಾಗೂ ಸಂಬಂಧಗಳಿಗೆ ಅದರದೇ ಆದಂತಹ ಮಹತ್ವ ಇದೆ. ಆದರೆ ಈ ರೀತಿಯಾಗಿ ಪೋಷಕರ ಲೈಂಗಿಕ ವಿಚಾರಗಳನ್ನು ಕೆಟ್ಟ ರೀತಿಯಲ್ಲಿ ಇನ್ನೊಬ್ಬರ ಮುಂದೆ ಚರ್ಚಿಸುವುದು ಎಷ್ಟರ ಮಟ್ಟಿಗೆ ಸರಿ? ಕಾಮಿಡಿ ಅಂತ ಅಂದರೆ ಇನ್ನೊಬ್ಬರನ್ನು ನಗಿಸುವ ರೀತಿಯಾಗಿ ಇರಬೇಕೇ ವಿನಃ ಇನ್ನೊಬ್ಬರಿಗೆ ಮುಜುಗರವಾಗುವಂತಹ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಇರಬಾರದು. ಹಾಗೇನಾದರೂ ಇದ್ದರೆ ಅದಂತೂ ಕಾಮಿಡಿ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಅತಿ ಕೀಳು ಮಟ್ಟದಲ್ಲಿ ಮಾತನಾಡ್ತಕ್ಕಂತಹ ಈತನಿಗೆ ಸ್ವಲ್ಪ ಕೂಡ ಮಾನ ಮರ್ಯಾದೆ ಎಂಬುದಂತೂ ಇಲ್ಲವೇ ಇಲ್ಲ ಎಂದು ಇದರಿಂದ ಸಾಬೀತಾಗುತ್ತೆ. ಈ ಒಂದು ವಿಚಾರದ ಬಗೆಗೆ ನಿಮಗೇನನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.